ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Jai Karnataka Ravi. ಇವತ್ತೇನಪ್ಪ ಮ್ಯಾಟ್ರು ನಾನು ವೀಡಿಯೋ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ತುಂಬ ಜನ ಹೀಟ್ರ್ ಯೂಸ್ ಮಾಡ್ತೀರಾ. ತುಂಬ ನೋಡಿದ್ದೀನಿ ನಾನು, ತುಂಬ ನಮ್ಮ ಹತ್ರನೂ ಕೂಡ ಸೇಲ್ ಆಗ್ತದೆ. ಹೀಟ್ರುಗಳು ಯೂಸ್ ಮಾಡ್ತೀರಾ ಅಂದರೆ ಬಿಂದಿಗೆ ಒಳಗಡೆ ಡಿಪ್ ಮಾಡ್ತೀರಲ್ಲ, ಆ ಹೀಟ್ರ್ ಯೂಸ್ ಮಾಡ್ತೀರಾ. ಅದು ನಿಮಗೆ ಕೆಲವರಿಗೆ ತುಂಬ ಸಮಸ್ಯೆ ಇದೆ. ಏಕೆಂದರೆ ನಾನೊಂದು ರೀಲ್ಸಲ್ಲಿ ನೋಡ್ತಾ ಇದ್ದೆ, ಯಾರೋ ಈ ಥರದವರು ಸತ್ತೋಗಿದ್ದಾರಂತೆ ಶಾಕ್ ಹೊಡೆದು ಆ ಥರ ಎಲ್ಲ. ಬಟ್ ನಮಗೆ ಒಂದು 2012ರಿಂದನೂ ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಆ ಥರ ಯಾವುದೂ ಕಂಪ್ಲೇಂಟು ಬಂದಿಲ್ಲ. ಆದ್ರೂ ಕಂಪ್ಲೇಂಟು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ ನಮ್ಗೆ ಇಲ್ಲಿವರೆಗೂ ಆ ಥರ ಕಂಪ್ಲೇಂಟು ಬಂದಿಲ್ಲ. ಆದರೂ ತುಂಬ ಜನಕ್ಕೆ ಈ ಥರ ಬಂದಿದೆ ಅಂತ ಇನ್ಸ್ಟಾಗ್ರಾಮಲ್ಲಿ ನಾನು ನೋಡಿದ್ದೀನಿ, ಸತ್ತೋಗಿದ್ದಾರೆ, ಆ ಥರ ಎಲ್ಲ ಸೀರಿಯಸ್ ಪ್ರಾಬ್ಲಮ್ ಆಗಿದೆ ಹೀಟ್ರಿಂದ ಅಂತ ಹೇಳಿದ್ದಾರೆ. ಬಟ್ ನನಗೆ ಇಲ್ಲಿವರೆಗೂ ಆ ಥರದ್ದು ಯಾವುದು ಕಿವಿಗೆ ಬಿದ್ದಿಲ್ಲ, ನನ್ನ ಅಂಗಡಿಗೆ ಆ ಮ್ಯಾಟ್ರ್ ಬಂದಿಲ್ಲ. ಅದಕ್ಕೇ ಹೀಟ್ರ್ ಹೇಗೆ ಯೂಸ್ ಮಾಡಬೇಕು, ಅದ್ರ ಸ್ವಲ್ಪ ಹೀಟ್ರ್ ಯಾವ ಥರ ತೊಗೊಂಡ್ರೆ ಒಳ್ಳೆಯದು, ಹೀಟ್ರುಗಳ್ನ ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆದರೆ ದಯವಿಟ್ಟು ಒಂದು 4 ಜನಕ್ಕೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟೇ ನಮಗೆ ಏನಾದರೂ ಒಂದು ಒಳ್ಳೆ ಹೊಸ ವೀಡಿಯೋಗಳನ್ನ ತರಲಿಕ್ಕೆ ಪ್ರೋತ್ಸಾಹ ಸಿಗುತ್ತೆ, ಓಕೆನಾ? ಹಾಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ ನೋಡ್ತಾ ಇದ್ದರೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ ಅಂತ ಈ ಮುಖಾಂತರ ನಿಮ್ಮಲ್ಲಿ ಕಳಕಳಿಯ ಮನವಿ. ಸರಿ ಸ್ನೇಹಿತರೆ, ಮಾಡ್ಕೊಳ್ಳಿ. ಮುಂದೊಂದು ದಿನ ನನ್ನಿಂದ ನಿಮಗೆ ಹೆಲ್ಪ್ ಆಗುತ್ತೆ. ನಾನು ಫಸ್ಟು ನೀವು ಅಂಗಡಿಗೆ ಹೋದಾಗ ಹೀಟ್ರು ಯಾವ್ದು ತೊಗೋತೀರಾ ಅಂದರೆ, ಅದರಲ್ಲಿ ನಾರ್ಮಲ್ ಹೀಟ್ರ್ ಅಂತ ಬರುತ್ತೆ, ಒಂದು ಹೆವಿ ಅಂತ ಹೀಟ್ರು ಬರುತ್ತೆ. ಆಮೇಲೆ ಕೆಲವ್ರು ನೋಡಬೇಕು, ಸೀಟ್ ಮನೆಗಳಿರ್ತವೆ, ಇದಿರಲ್ಲ, ಏನು ಪವರ್ ಜಾಸ್ತಿ ಇರಲ್ಲ, AH ಪಾಯಿಂಟ್ ಇರಲ್ಲ. ಅಂಥವರೆಲ್ಲ ಏನು ಮಾಡ್ತೀರಾ, 2 ಕಿಲೋ ವಾಟ್ ತೊಗೊತೀರಾ. 2 ಕಿಲೋ ವಾಟ್ ತೊಗೊಂಡ್ರೆ ಏನಾಗುತ್ತೆ, ವೈರಿಂಗ್ ಸುಟ್ಟೋಗುತ್ತೆ, ಕೆಲವು ಮನೆಗಳಿಗೆ ಸೂಟ್ ಆಗಲ್ಲ. ಅದಕ್ಕೋಸ್ಕರನೇ 1500 ತೊಗೊಳ್ಳಿ, 1500 ವಾಟ್ಸ್ ಅಂತ ಬರುತ್ತೆ, ಅದನ್ನೇ ಯೂಸ್ ಮಾಡಿ ಸಾಕು. ಅದರಲ್ಲಿ ISI ನೋಡಿ ತೊಗೊಳ್ಳಿ, ISI brand ಇರಬೇಕು, ಚೆನ್ನಾಗಿರಬೇಕು. ISI brand ಇದ್ದು ಕ್ವಾಲಿಟಿ ಚೆನ್ನಾಗಿರೋದೇ ತೊಗೊಳ್ಳಿ. 50 ರೂಪಾಯಿ ಎಲ್ಲೋ ಹೋಗುತ್ತೆ ಎಲ್ಲೋ ಬರುತ್ತೆ, ಕ್ವಾಲಿಟಿ ತೊಗೊಳ್ಳಿ. ಕಡಿಮೆ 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 ಅಂದಾಗ ಅಂಗಡಿಯವರು ಏನೂ ಮಾಡೋಕ್ಕಾಗಲ್ಲ. ನೀವು ಕಡಿಮೆ ಕೇಳಿದಾಗ ಅವ್ನು ಕಡಿಮೆ ತಂದು ಮಾರಲೇಬೇಕು, ವಿಧಿ ಇಲ್ವಲ್ಲ. ನೀವು ಕೇಳ್ತಾ ಇದ್ರಲ್ವ ಕಡಿಮೆದು ಕಡಿಮೆದು ಅಂತ ಕೇಳಿದಾಗ ನಾವು ವಿಧಿ ಇಲ್ದೇ ಕಡಿಮೆ ತಂದು ಮಾರ್ತೀವಿ. ಬಟ್ ಬೇಡ, ನೀವು ಚೆನ್ನಾಗಿರೋದು ಕೇಳಿ, ಕ್ವಾಲಿಟಿ ತೊಗೊಳ್ಳಿ. ನಿಮ್ಮ ಸೇಫ್ಟಿನೂ ನಮಗೆ ಇಂಪಾರ್ಟೆಂಟು. ಸುಮ್ಮನೆ ತೊಗೊಂಡು ಪ್ರಾಬ್ಲಮ್ ಆದಾಗ ಯೋಚನೆ ಮಾಡೋದಕ್ಕಿಂತ ಚೆನ್ನಾಗಿರೋದು ತೊಗೊಂಬಿಟ್ಟು ಒಂದೇ ಟೈಮ್ ಇನ್ವೆಸ್ಟ್ಮೆಂಟು. ನಮ್ಮ ಇದನ್ನು ಕೂಡ ಜನ ಏನು ಮಾಡ್ತಾರೆ, 50-50 ರೂಪಾಯಿ ಉಳ್ಸೋಕ್ಕೋಸ್ಕರ ಕಮ್ಮಿದು ಬೇಕು ಕಮ್ಮಿದು ಬೇಕು ಅಂತ ತೊಗೊಳ್ತಾರೆ. ಅದು ಕ್ವಾಲಿಟಿ ಇರಲ್ಲ, ಹಾಳಾಗೋಗುತ್ತೆ ಬೇಗ. ಸ್ವಲ್ಪ ಚೆನ್ನಾಗಿರೋದು ತೊಗೊಳ್ಳಿ, ಒನ್ ಟೈಮ್ ಇನ್ವೆಸ್ಟ್ಮೆಂಟು. ನಿಮಗೆ ಕಂಪ್ಲೇಂಟ್ ಬರಲಿಲ್ಲ ಅಂದರೆ ದುಡ್ಡು ಅಲ್ಲೇ ಉಳಿಯುತ್ತಲ್ಲ. ಯಾಕೆ ಅದು ಅರ್ಥ ಮಾಡ್ಕೊಳ್ಳಲ್ಲ ಜನ? ಎಲ್ಲ ವಿಚಾರದಲ್ಲೂ ಅಷ್ಟೇ, ಇದೊಂದೇ ಅಂತಲ್ಲ, ಎಲ್ಲ ಪ್ರಾಡಕ್ಟಲ್ಲೂ ನೀವು ಅದನ್ನೇ ತಪ್ಪು ಮಾಡೋದು. ಆ ತಪ್ಪು ಮಾಡಬೇಡಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಹೀಟ್ರ್ ಮೇಯ್ನ್ ಬಂದು ನೀವು ನೋಡಬೇಕಾಗಿರೋದು ISI brand ಇರಬೇಕು. ಇಲ್ಲಿದೆ ನೋಡಿ, ಎರಡು ಸೇಫ್ಟಿ ಫ್ಯೂಚರ್ಸ್ ಇದೆ, ಸೇಫ್ಟಿನೂ ಇದೆ. ಸೇಫ್ಟಿ ಇದು ಏನಕ್ಕೆ ಕೊಡ್ತಾನೆ ISI ಇನ್ನೊಂದು ಅಂದರೆ, ಅರ್ಥಿಂಗ್ ಎಲ್ಲ ಕರೆಕ್ಟಾಗಿದೆಯಾ ಅನ್ನೋದು. ನನಗೆ ಗೊತ್ತಿರೋ ಹಾಗೆ ಅರ್ಥಿಂಗ್ ಎಲ್ಲ ಇದೆಯಾ ಇದಕ್ಕೆ, ಕರೆಕ್ಟಾಗಿದೆಯಾ ಅನ್ನೋ ಉದ್ದೇಶಕ್ಕೆ ಇದೆಲ್ಲ ಕೊಟ್ಟಿರ್ತಾರೆ. ಈ ಥರದ್ದು ISI ಇರೋವಂಥದ್ದನ್ನು ಮೇಯ್ನ್ ನೋಡಿ ಕ್ವಾಲಿಟಿ ತೊಗೊಳ್ಳಿ. ಆಮೇಲೆ ಇದರಲ್ಲಿ ಎರಡು ಥರ ಬರುತ್ತೆ, ಒಂದು ನಾರ್ಮಲ್ ಹೀಟರ್ ಅಂತೀವಿ ನಾವು, ಇನ್ನೊಂದು ವಾಟರ್ ಪ್ರೂಫ್ ಅಂತ ಬರುತ್ತೆ. ಅಂದರೆ ಏನಾಗುತ್ತೆ, ಶಾಕ್ ಹೊಡೆಯಲ್ಲ, ಶಾಕ್ ಪ್ರೂಫ್ ಅಂತೀವಿ, ವಾಟರ್ ಪ್ರೂಫು, ಶಾಕ್ ಪ್ರೂಫು. ಅದು ಫುಲ್ ಮೋಲ್ಡಿಂಗ್ ಮಾಡಿರ್ತಾರೆ. ನಿಮಗೆ ನಾನು ಓಪನ್ ಮಾಡಿ ತೋರಿಸ್ತೀನಿ ರೇ. ನೋಡಿ ಸ್ನೇಹಿತರೆ, ಇದು 5 ಆ್ಯಮ್ಸು ಇರುತ್ತೆ. ಎಲ್ಲ ಪಾಪ 15 ಆ್ಯಮ್ಸು ತೊಗೊಳ್ಳೋ ಅಂಥವ್ರು ಎಲ್ಲ AH ಪಾಯಿಂಟ್ ಇರೋರು ಆರಾಮಾಗಿ ಗೀಸರ್ಗಳು ಹಾಕ್ಸ್ಕೊಂಡ್ಬಿಡ್ತಾರೆ. 5 ಆ್ಯಮ್ಸ್ ಇದು ರೆಗ್ಯುಲರ್ ಮನೆಗೆ ಯೂಸು. ಅಲ್ಲಿಗೊಂದು ಚೆನ್ನಾಗಿರೋದು ಒಂದು AH ಬಾಕ್ಸ್ ಮಾಡಿಸ್ಕೊಂಡು ಯೂಸ್ ಮಾಡಿ, ಬಳಕೆ ಬರುತ್ತೆ. ಕೆಲವು ಮನೆಗಳಲ್ಲಿ ನಾರ್ಮಲ್ ಲೈಟಿಂಗ್ ಸ್ವಿಚ್ಗೆ ಹಾಕಿ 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 ಅದು ಸುಟ್ಟೋಗುತ್ತೆ, ಪ್ಲಗ್ಗು ಸುಟ್ಟೋಗುತ್ತೆ, ಬೇಗ ಕಂಪ್ಲೇಂಟ್ ಅಂತ ಬರುತ್ತೆ, ಲೂಸ್ ಆಗಿಬಿಟ್ಟಿರುತ್ತೆ. ಓಕೆನಾ? ಇವಾಗ ಈ ಮ್ಯಾಟ್ರ್ ಬರೋಣ. ಇಲ್ಲಿ ನೋಡಿ, ಇದು ಬಂದು ನಾರ್ಮಲ್ ಹೀಟ್ರು, ಈ ಥರ ಬಾಕ್ಸ್ ಇರುತ್ತೆ ನೋಡಿ. ಇದು ಏನಾಗುತ್ತೆ, ಈ ಲೆವೆಲ್ ನಿಮ್ಗೆ ಕಾಣಿಸುತ್ತೆ ಅನಿಸುತ್ತೆ, ಈ ಲೆವೆಲ್ ಇರುತ್ತಲ್ಲ, ಈ ಲೆವೆಲ್ಗಿಂತ ನೀರು ಜಾಸ್ತಿ ಆಯಿತು ಅಂದರೆ, ಈ ಲೆವೆಲ್ ಕಾಣಿಸ್ತಿದೆಯಾ ನಿಮಗೆ? ಈ ಪ್ಲೇಟ್ ಇದೆ ನೋಡಿ, ಮಿನಿಮಮ್ಮು ಮ್ಯಾಕ್ಸಿಮಮ್ ಅಂತ ಇರುತ್ತೆ. ಈ ಲೆವೆಲ್ ಏನೋ ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ಶಾರ್ಟ್ ಆಗುತ್ತೆ, ಶಾರ್ಟ್ ಆಗುತ್ತೆ. ಅಕಸ್ಮಾತ್ ಏನಾದರೂ ಮಿಸ್ ಆಗಿ ನೀರೇನಾದರೂ ನಿಮಗೆ, ಕೆಲವರೆಲ್ಲ ಬಿಂದಿಗೆಯಲ್ಲಿ ಯೂಸ್ ಮಾಡ್ತೀರಾ, ಅದು ಏನಾದರೂ ಟಚ್ ಆಗಿ ಮೆಲ್ಟಾಗಿ ನೀರೆಲ್ಲ ಅಂಡಿದ್ರೆ, ನೀವು ಅಕಸ್ಮಾತ್ ನೀವೇನಾದ್ರು ಅಲ್ಲಿ ಕಾಲಿಟ್ಟರು ಅಥವಾ ನೀವು ಅಲ್ಲಿ ಇದ್ರಿ ಅಂದರೆ ಡೇಂಜರ್, ಅದು ಶಾಕ್ ಹೊಡೆದೇ ಹೊಡೆಯುತ್ತೆ, ತುಂಬ ಡೇಂಜರ್. ಕೆಲವು ಮನೆಗಳಲ್ಲಿ ಅರ್ಥಿಂಗ್ ಇರಲ್ಲ, ತುಂಬ ಶಾಕ್ ಹೊಡೆಯುತ್ತೆ, ಹೆಚ್ಚು ಕಮ್ಮಿ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ನಾನು ಎದುರಿಸ್ತಾ ಇಲ್ಲ, ಮುನ್ನೆಚ್ಚರಿಕೆ ಇರಲಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ ನಿಮಗೆ. ಅದಕ್ಕೆ ಏನು ಮಾಡಬೇಕು ಫಸ್ಟು ನೀವು ಅಂದರೆ, ಮಿನಿಮಮ್ಮು ಮ್ಯಾಕ್ಸಿಮಮ್ ಇರುತ್ತೆ. ನಾರ್ಮಲ್ ಹೀಟ್ರು ಯೂಸ್ ಮಾಡೋರು ಇದನ್ನು ಪಾಲಿಸಿ, ವಾಟರ್ ಪ್ರೂಫ್ ಹೀಟ್ರು ಯೂಸ್ ಮಾಡೋರು, ಶಾಕ್ ಪ್ರೂಫ್ ಹೀಟ್ರು ಯೂಸ್ ಮಾಡೋರು ಕೂಡ ಇದನ್ನು ಪಾಲಿಸಿ. ಎಲ್ಲರಿಗೂ ಗೊತ್ತಿದೆಯಲ್ವ, ನೀನೇನು ಸ್ಪೆಷಲಾಗಿ ಹೇಳ್ಕೊಡ್ತೀಯ ಅಂದರೆ, ಗೊತ್ತಿಲ್ಲದವ್ರು ತಿಳ್ಕೊಳ್ಳಿ, ಸರಿನಾ? ಗೊತ್ತಿರೋರು ದಯವಿಟ್ಟು ಬಿಟ್ಬಿಡ್ರಪ್ಪ, ನೀವು ಗೊತ್ತು, ಎಲ್ಲ ಗೊತ್ತಿದೆ ಅಂತ ಕೆಲವರು ಗೊತ್ತು, ನೋಡಿದ್ದೀನಿ ನಾನು, ಅಂಥವ್ರು ಬಿಟ್ಟು ಗೊತ್ತಿಲ್ಲದವ್ರು ತಿಳ್ಕೊಳ್ಳಿ, ಗೊತ್ತಿಲ್ಲದವರು ಕಳಿಸಿ ತಿಳ್ಕೊಳ್ಳಿ. ಎಲ್ಲರೂ ಯಾರು ಪೂರ್ತಿ ಕಲ್ತು ಬಂದಿಲ್ಲ ಪ್ರಪಂಚದಲ್ಲಿ, ನಾನು ಇನ್ನೂ ಏನು ಕಲ್ತಿಲ್ಲ, ನಾನು ಕಲ್ತಿರೋದೇ 10 ಭಾಗ ಅಷ್ಟೇ. ನನ್ಗೆ ಗೊತ್ತಿರೋದನ್ನು ನಿಮ್ಮ ಹತ್ರ ಹಂಚ್ಕೋತೀನಿ, ನಿಮ್ಗೆ ಗೊತ್ತಿರೋದನ್ನು ನನ್ನ ಹತ್ರ ಹಂಚ್ಕೊಳ್ಳಿ ಅಷ್ಟೇ. ಇದು ನಾರ್ಮಲ್ ಹೀಟ್ರು. ಈ ಪ್ಲೇಟಲ್ಲಿ ಎರಡರ ಮಧ್ಯ ಇಡಬೇಕು ನೀರು. ಎರಡರ ಮಧ್ಯೆ ಇಟ್ಟಾಗ ಪ್ರಾಬ್ಲಮ್ ಬರಲ್ಲ. ಕೆಲವ್ರು ಏನು ಮಾಡ್ತೀರಾ, ಓ ಇಷ್ಟೊಂದು ಏನಕ್ಕೆ ಕಮ್ಮಿ ಇಟ್ಬಿಡೋಣ, ನನಗೆ ಬೇಗ ಅಂದರೆ ಬೇಗ ಅದು ಕಮ್ಮಿ ಇಟ್ಬಿಟ್ರೆ ಬೇಗ ಕಾದ್ಬಿಡುತ್ತಲ್ಲ, ಬೇಗ ಸ್ನಾನ ಮಾಡ್ಕೊಂಡು ಓಡೋಗ್ಬಿಡ್ಬೋದಲ್ಲ, ಬೇಕು ಅಂದರೆ 20 ನಿಮಿಷ 30 ನಿಮಿಷ ಬೇಕೇ ಬೇಕು. ಸ್ವಲ್ಪ ಇಟ್ಬಿಟ್ರೆ ಬೇಗ ಕಾಯ್ದು ಬಿಡುತ್ತೆ ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತಾರೆ, ಅರ್ಧ ಇಟ್ಬಿಟ್ಟು ಇಲ್ಲಿಗೆಲ್ಲ ಇಡ್ತಾರೆ. ಅವಾಗ ಏನಾಗುತ್ತೆ, ಈ ಜಾಗ ಡ್ರೈ ಹೀಟಾಗಿ ಓಪನ್ ಆಗಿಬಿಡುತ್ತೆ, ಆವಾಗಲೂ ಶಾಕ್ ಹೊಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಸರಿನಾ? ಆ ಥರ ಮಾಡಬೇಡಿ. ಮ್ಯಾಕ್ಸಿಮಮ್ಮು ಮಿನಿಮಮ್ ಅಂತ ಅವರೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಇಲ್ಲಿ ಕರೆಕ್ಟಾಗಿ ಈ ಲೆವೆಲ್ಗೆ ಹಾಕಿರಿ. ಹಾಕ್ಬಿಟ್ಟು ಆಮೇಲೆ ಇನ್ನೊಂದು ಕೆಲವು ಸ್ನೇಹಿತರೆ, ಬಿಂದಿಗೆ ಬೇಡ, ಆದಷ್ಟು ಬಕೀಟಲ್ಲಿ ಯೂಸ್ ಮಾಡಿ. ಆಮೇಲೆ ಒಂದು ಕಡ್ಡಿ ತೊಗೊಳ್ಳಿ, ಕಬ್ಬಣ ಗಿಬ್ಬಣ ಎಲ್ಲ ಬೇಡ, ಕಡ್ಡಿ ತೊಗೊಳ್ಳಿ. ಕಡ್ಡಿನ ಇಟ್ಬಿಟ್ಟು ಇದು ಸೆಂಟ್ರಿಗೆ ಫಿಟ್ ಆಗೋ ಥರ ಮಾಡಿ. ಅದು ಬಕೀಟ್ ಒಳಗಡೆ ಸೆಂಟ್ರಿಗೆ ಬರಬೇಕು.
ಆ ಥರ ಮಾಡಿ. ಕೆಲವ್ರು ಏನು ಮಾಡ್ತಾರೆ, ಹಂಗೆ ಸೈಡ್ಗೆ ಅದಕ್ಕೆ ಅದು ಬಕೆಟಿಗೆ ಸೈಡ್ಗೆ ಹಿಂಗೆ ಇಟ್ಬಿಡೋದು, ಇಲ್ಲ ಬಿಂದಿಗೆಗೆ ಟಚ್ ಆಗೋ ಥರ ಇಟ್ಬಿಡೋದು. ಅವೆಲ್ಲ ಮಾಡಿದಾಗ ತುಂಬ ಡೇಂಜರು. ಏನಾಗುತ್ತೆ, ಆಟೋಮೆಟಿಕ್ಕು ಮೆಲ್ಟ್ ಆಗುತ್ತೆ. ಇದು ಪ್ಲಾಸ್ಟಿಕ್ ಅಲ್ವಾ, ಇದು ಕಬ್ಬಣ ಟಚ್ ಆದಾಗ ಇದು ಇದು ಹಿತ್ತಾಳೆ ಇರುತ್ತೆ, ಇದು ಅದಕ್ಕೆ ಟಚ್ ಆದಾಗ ಏನಾಗುತ್ತೆ, ಆಟೋಮೆಟಿಕ್ ಮೆಲ್ಟ್ ಆಗಿ ನೀರೆಲ್ಲ ಚೆಲ್ಲುತ್ತೆ. ಅವಾಗ ಶಾಕ್ ಹೊಡೆಯೋ ಚಾನ್ಸಸ್ ಜಾಸ್ತಿ. ಇಷ್ಟೇ ಸ್ನೇಹಿತರೆ, ಇದು ಬಂದು ನಾರ್ಮಲ್ ಹೀಟ್ರು. ಇದು ವಾಟರ್ ಪ್ರೂಫ್ ಹೀಟ್ರ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನಾನು ಕೈಗೆ ಸಿಕ್ಕಿದ್ದು ಎತ್ಕೊಂಬಂದೆ ಅಂಗಡೀಲಿ. ನಾನು ಆ ಬ್ರ್ಯಾಂಡ್ ಈ ಬ್ರ್ಯಾಂಡ್ ಅಂತ ನಾನು ಪ್ರಮೋಷನ್ ಮಾಡಲ್ಲ. ನಿಮ್ಮ ನೋಡಿ, ನಿಮ್ಮ ಅನುಕೂಲ ನೋಡಿಕೊಂಡು ತೊಗೊಳ್ಳಿ. ಬಟ್ ವಾಟರ್ ಪ್ರೂಫ್ ತೊಗೊಂಡ್ರೆ ಬಟ್ ರೆಡಿ ಆಗಲ್ಲ ಇದು. ರೆಡಿ ಮಾಡ್ಬೋದು, ಮಾಡೋಕ್ಕಾಗತ್ತಲ್ಲ, ರಿಸ್ಕ್ ಜಾಸ್ತಿ, ರೆಡಿ ಮಾಡೋಕ್ಕೆ ನಮಗೂ ಕಷ್ಟ. ಇದು ಹೊಡೆದಾಕಿ ಎಲ್ಲ ಟ್ರೈ ಮಾಡಬೇಕಾಗತ್ತೆ. ಬಟ್ ವಾಟರ್ ಪ್ರೂಫ್ ಇರುತ್ತೆ ನೋಡಿ, ಈ ಥರ ರೌಂಡಿಗಿರುತ್ತೆ. ಇಲ್ಲಿ ಮೋಲ್ಡಿಂಗ್ ಮಾಡಿರ್ತಾರೆ, ಸಿಲಿಕಾನ್ ಹಾಕಿರ್ತಾರೆ, ರಬ್ಬರು. ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಿದ್ಯಾ ನಿಮ್ಗೆ? ಕಾಣಿಸ್ತಿದೆ ಅನಿಸುತ್ತೆ. ಮೋಲ್ಡಿಂಗ್ ಇರುತ್ತೆ ಇದ್ರೊಳಗಡೆ, ಫುಲ್ ಮೋಲ್ಡಿಂಗ್ ಮಾಡಿರ್ತಾರೆ. ಒಂದು ಡ್ರಾಪು ಕೂಡ ನೀರು ಒಳಗಡೆ ಹೋಗಲ್ಲ. ಅದರಿಂದ ಏನಾಗುತ್ತೆ, ಶಾಕ್ ಹೊಡೆಯಲ್ಲ ನಿಮಗೆ. 99% ಶಾಕ್ ಪ್ರೂಫ್ ಇರುತ್ತೆ. ಅದಕ್ಕೆ ಏನು ಮಾಡ್ತಾರೆ ಕೆಲವರು, ಇದನ್ನು ಕಡ್ಡಿ ಹಾಕ್ತೇನೆ ಹಂಗೆ ಹಾಕ್ಬಿಡ್ತಾರೆ, ಏನಾಗಲ್ವಲ್ಲ ಅಲ್ವಾ ಅಂತ. ಬಟ್ ಹೀಟಿಗೆ ಮೆಲ್ಟ್ ಆಗುತ್ತಲ್ಲ, ಅದು ತುಂಬ ಡೇಂಜರು. ಸೆಂಟ್ರಿಗೆ ಹಾಕಿ ಒಂದು ಕಡ್ಡಿ ಇಟ್ಬಿಟ್ಟು ಸೆಂಟ್ರಿಗೆ ನಿಲ್ಲಿಸ್ಬಿಡಿ. ಒಂದು 20-30 ನಿಮಿಷದಲ್ಲಿ ಕಾಯಿಬಿಡುತ್ತೆ, ಸರಿನಾ? ನೀವು ಗೀಸರ್ ತೊಗೊಂಡ್ರು, ಎಲೆಕ್ಟ್ರಿಕಲ್ ಗೀಸರ್ ತೊಗೊಂಡ್ರು ಸ್ಟಾರ್ಟಿಂಗ್ ಕಾಯಲೇಬೇಕು. ಹಾಗೇನೆ ಹೀಟ್ರನ್ನು ಕೂಡ ಆದಷ್ಟು ಗೀಸರ್ ಹಾಕ್ಸ್ಕೊಳ್ಳಿ. ಗೀಸರ್ ಹಾಕ್ಸ್ಕೊಳ್ಳೋರು, ಇಲ್ಲ ನಾನು ಹೀಟ್ರೆಲ್ಲ ಯೂಸ್ ಮಾಡ್ತೀನಿ ಅನ್ನೋರು ಬಿನ್ ಕಡ್ಡಿ ಒಂದು ಹಾಕ್ಬಿಟ್ಟು ಯೂಸ್ ಮಾಡಿ. ಇಷ್ಟೇ ಸ್ನೇಹಿತರೆ ವಿಚಾರ. ಈ ವಿಡಿಯೋ ಇಷ್ಟ ಆಗಿದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಹೀಗೆ ನೀವು ನನ್ನ ಸಪೋರ್ಟಲ್ಲಿ ಇರಲಿ ಅಂತ ಕೇಳ್ಕೊತ, ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಹೀಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತ ಎಲ್ರಿಗೂ ಬಾಯ್, ಗುಡ್ ನೈಟ್. ಅಂದರೆ ನೈಟ್ ಮಾಡ್ತಾಯಿದ್ದೀನಿ, ಅದಕ್ಕೆ ಗುಡ್ ನೈಟ್ ಹೇಳ್ತಾ ಇದ್ದೀನಿ. ಮಾರ್ನಿಂಗ್ ನೋಡೋರು ಗುಡ್ ಮಾರ್ನಿಂಗ್ ಅಂತಲೇ ಹೇಳ್ತೀನಿ. ಇಷ್ಟೇ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. Jai Karnataka, ಎಲ್ರಿಗೂ ಒಳ್ಳೇದಾಗಲಿ. ನನ್ನ ನೆನ್ಪಿಟ್ಕೊಳ್ಳಿ, Ravi, Jai Karnataka Ravi. ಬರಲಾ, ಬಾಯ್.